ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಮಳೆ ಇದ್ರೂ ಸಹಿತ ಎಲ್ಲಾ ಮತದಾರರು ತಮ್ಮ ತಮ್ಮ ಮನೆಯಿಂದ ಬಂದು ಮತ ಚಲಾಯಿಸಿದ್ದಾರೆ. ಎಲ್ಲಾ ಮತದಾರರಿಗೆ ನಾನು ಅವ್ರಿಗೆ ಧನ್ಯವಾದ ಹೇಳ್ತೇನೆ. ನೋಡಿ, ಇವತ್ತಿನ ದಿವಸ ರಟ್ಟಿಹಳ್ಳಿ ಪಟ್ಟಣ ಪಂಚಾಯತ್ ಚುನಾವಣೆ ಆಗಿದೆ. ನಾನು 10ನೇ ವಾರ್ಡಿನ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ. ನಮ್ಮ ವಾರ್ಡ್ನಲ್ಲಿ ಟೋಟಲ್ 943 ಮತಗಳಿತ್ತು. ಅದರಲ್ಲಿ ಇವತ್ತು ನಾವು 798 ಮತಗಳ ಪೋಲಿಂಗ್ ಆಗಿದೆ. ಪೋಲಿಂಗ್ ಅಂತೂ 85% ಪೋಲಿಂಗ್ ಆಗಿದೆ. ಪೋಲಿಂಗ್ ಬಹಳ ಚೆನ್ನಾಗಾಗಿದೆ. ಮತದಾರರು ಬಹಳ ರೆಸ್ಪಾನ್ಸ್ ಇಂದ ಪ್ರತಿಯೊಬ್ಬರು ಬಂದು ತಮ್ಮ ತಮ್ಮ ಮನೆಯಿಂದ ಅವ್ರು ಬಂದು ಎಲ್ಲರೂ ಮತ ಚಲಾಯಿಸಿದ್ದಾರೆ. ಮತದಾನ ಚೆನ್ನಾಗಾಗಿದೆ. ಇದರಿಂದ 20 ದಿವಸದಿಂದ ನಾವು ಚುನಾವಣೆ ಎದುರಿಸಿದ್ವಿ. ಚುನಾವಣೆಯಲ್ಲಿ ನಮ್ಗೆ ಫಲಿತಾಂಶ ಚೆನ್ನಾಗಿ ಬರ್ತಿತ್ತು ಅನ್ನೋದು ವಿಶ್ವಾಸ ಇದೆ. ಇದರಲ್ಲಿ ಮುಖ್ಯವಾಗಿ ಏನಂದ್ರೆ, ನಮ್ಮಲ್ಲಿ 10ನೇ ವಾರ್ಡ್ನಲ್ಲಿ ಹಿಂದೂ ಹಾಗೂ ಮುಸ್ಲಿಂ ಬಾಂಧವರು ಇಬ್ರು ಅದಾರೆ. ಎರಡೂ ಕಡೆಯಿಂದ ನನಗೆ ರೆಸ್ಪಾನ್ಸ್ ಸಿಕ್ಕಿದೆ. ಎಲ್ಲರೂ ಮತದಾರರ ಮ್ಯಾಗ ನಂಗೆ ವಿಶ್ವಾಸ ಇದೆ. ನಾನು ಗೆಲ್ತೇನೆ ಅಂತೇಳಿ ನನ್ಗೆ ವಿಶ್ವಾಸವೂ ಇದೆ.
ನೇತೃತ್ವ ಕೂಡ ನಿಂತಿದ್ದಾರೆ. ಏನ್ ಹೇಳಕ್ ಬಯಸ್ತೀರಿ ಅವ್ರಿಗೆ?
ನೋಡ್ರಿ, ಇವತ್ತು ಮತದಾನ ಅಂತೂ ಬಹಳ ಶಾಂತಿಯುತದಿಂದ ಇದೆ. ನಾವು ಇಲ್ಲಿ ಎಲ್ಲರೂ ಅಣ್ಣ ತಮ್ಮ ಇದ್ದಂಗ ಇದೀವಿ. ಆನಂತರ ನಮ್ಮ 10ನೇ ವಾರ್ಡ್ನಲ್ಲಿ, 10ನೇ ವಾರ್ಡ್ ಅನ್ನೋದಕ್ಕಿಂತಾನು ಇಡೀ ಊರಲ್ಲಿ ಇವತ್ತು ಮಳಿ ಇರೋದ್ರಿಂದ ಎಲ್ಲಾ ವಾರ್ಡ್ನಾಗ ಮತದಾರರು ಬಂದು ಇಂಥ ಮಳೆಯಲ್ಲಿ ಅವರು ಬಂದು ಮತ ಚಲಾಯಿಸಿದ್ದಾರೆ. ಅವರು ಎಲ್ಲಾ ಮತದಾರರಿಗೆ ನಂದ್ ಹಾಗೂ ನಮ್ಮ ಪಕ್ಷದಿಂದ ಹೃದಯಪೂರ್ವಕವಾಗಿ ಅಭಿನಂದಿಸ ಹೇಳಕ್ ಬಯಸ್ತೇನೆ. ಎಲ್ಲರೂ ಶಾಂತ ರೀತಿಯಿಂದ ಮತದಾನ ಮಾಡಿದ್ದಾರೆ. ಎಲ್ಲರೂ ಮತದಾರರ ಮ್ಯಾಗ ನಂಗೆ ವಿಶ್ವಾಸ ಇದೆ. ನಾನು ಗೆಲ್ತೇನೆ ಅಂತೇಳಿ ನನ್ಗೆ ವಿಶ್ವಾಸವೂ ಇದೆ. ಇನ್ನೊಂದ್ಸಲ ನಾನು ಅವ್ರಿಗೆ ಧನ್ಯವಾದ ಹೇಳ್ತೇನೆ.